ಮೇಲೂರು ಎಸ್‌ಜೆಸಿ ಶಾಲೆಯಲ್ಲಿ ಆಹಾರ ಉತ್ಸವ ಸಂಭ್ರಮ. ವಿದ್ಯಾರ್ಥಿಗಳಲ್ಲಿ ಪೌಷ್ಟಿಕ ಆಹಾರದ ಅರಿವು ಮೂಡಿಸಿದ ಪುಡ್ ಫೆಸ್ಟಿವಲ್. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿರುವ ಎಸ್‌ಜೆಸಿ ಶಿಕ್ಷಣ ಟ್ರಸ್ಟ್ನ ಎಸ್‌ಜೆಸಿ ಶಾಲಾ ಆವರಣದಲ್ಲಿ ಶನಿವಾರ ಪುಡ್ ಫೆಸ್ಟಿವಲ್ ಸೆಲೆಬ್ರೇಷನ್ ಆಹಾರ ಉತ್ಸವ ಆಚರಣೆ ಕಾರ್ಯಕ್ರಮವನ್ನು ಅತ್ಯಂತ ಉತ್ಸಾಹ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಶಾಲೆಯ 2ರಿಂದ 7ನೇ ತರಗತಿಯವರೆಗಿನ ವಿದ್ಯಾರ್ಥಿಗಳು ಆಹಾರ ಉತ್ಸವ ಸ್ಪರ್ಧೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು, ತಾವು ತಯಾರಿಸಿದ ವಿವಿಧ ರೀತಿಯ ಪೌಷ್ಟಿಕ ಆಹಾರಗಳನ್ನು ಪ್ರದರ್ಶಿಸುವ ಮೂಲಕ ತಮ್ಮ ಅಡುಗೆ ಕೌಶಲ್ಯ ಮತ್ತು ಸೃಜನಶೀಲತೆಯನ್ನು ಮೆರೆದರು. ವಿದ್ಯಾರ್ಥಿಗಳಲ್ಲಿ ಆರೋಗ್ಯಕರ ಆಹಾರದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದರ ಜೊತೆಗೆ ಕಲಿಕೆಯೊಂದಿಗೆ ಪ್ರಾಯೋಗಿಕ ಅನುಭವವನ್ನು ನೀಡುವ ಉದ್ದೇಶದಿಂದ ಈ ಆಹಾರ ಉತ್ಸವವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್‌ಜೆಸಿ ಶಾಲಾ ಕಾರ್ಯದರ್ಶಿಗಳಾದ ಗೋಪಿನಾಥ್ ಎಂಎಸ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಕ್ಕಳಲ್ಲಿ ಬಾಲ್ಯದಿಂದಲೇ ಪೌಷ್ಟಿಕ ಆಹಾರದ ಮಹತ್ವದ ಅರಿವು ಮೂಡಿಸುವುದು ಅಗತ್ಯವಾಗಿದ್ದು, ಇಂತಹ ಕಾರ್ಯಕ್ರಮಗಳು ಮಕ್ಕಳ ಸಮಗ್ರ ಬೆಳವಣಿಗೆಗೆ ಸಹಕಾರಿಯಾಗುತ್ತವೆ ಎಂದು ಹೇಳಿದರು. ಇನ್ನು ಮುಖ್ಯ ಶಿಕ್ಷಕರಾದ ರಾಧಾ ಎಸ್.ಎ. ಅವರು ಮಾತನಾಡಿ, ಇಂದಿನ ಮಕ್ಕಳ ಆರೋಗ್ಯಕರ ಜೀವನ ಶೈಲಿಗೆ ಸಮತೋಲನ ಆಹಾರ ಅತ್ಯಗತ್ಯವಾಗಿದ್ದು, ಶಾಲಾ ಹಂತದಲ್ಲೇ ಆಹಾರ ಸಂಸ್ಕೃತಿ ಮತ್ತು ಪೌಷ್ಟಿಕತೆಯ ಬಗ್ಗೆ ತಿಳುವಳಿಕೆ ನೀಡುವುದು ಅತ್ಯಂತ ಮುಖ್ಯ ಎಂದು ತಿಳಿಸಿದರು. ಇನ್ನು ಸಹಾಯಕ ಶಿಕ್ಷಕರಾದ ಸತೀಶ್ ಬಿವಿ, ಸೌಮ್ಯ ಎಂ ಹಾಗೂ ಪ್ರಿಯಾಂಕಾ ಕೆ ಅವರು ವಿದ್ಯಾರ್ಥಿಗಳಿಗೆ ಅಗತ್ಯ ಮಾರ್ಗದರ್ಶನ ನೀಡಿದರು. ಇನ್ನು ವಿದ್ಯಾರ್ಥಿಗಳು ತಯಾರಿಸಿದ ವಿವಿಧ ಆಹಾರ ಪದಾರ್ಥಗಳು ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಅತಿಥಿಗಳು ಹಾಗೂ ಶಿಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಒಟ್ಟಾರೆ ಎಸ್‌ಜೆಸಿ ಶಾಲೆಯಲ್ಲಿ ಆಯೋಜಿಸಲಾದ ಆಹಾರ ಉತ್ಸವ ಕಾರ್ಯಕ್ರಮ ಮಕ್ಕಳಲ್ಲಿ ಕಲಿಕೆಯ ಜೊತೆಗೆ ಪ್ರಾಯೋಗಿಕ ಅನುಭವವನ್ನು ನೀಡಿದ ಅರ್ಥಪೂರ್ಣ ಯಶಸ್ವಿ ಕಾರ್ಯಕ್ರಮವಾಗಿ ನೆರವೇರಿತು.
ಮಾಡಿದ್ದಾರೆ ಫುಡ್ ಫೆಸ್ಟಿವಲ್ಲು. ಹುಡುಗರಿಗೆಲ್ಲ ನಮಗೆ ಸಂತೋಷ ಆಯಿತು.
ತುಂಬ ಚೆನ್ನಾಗಿದೆ ಫುಡ್ ಫೆಸ್ಟಿವಲ್, ತುಂಬ ಸಂತೋಷ ಆಯಿತು.
ಹುಡುಗರೆಲ್ಲ ಚೆನ್ನಾಗಿ ಇದು ಮಾಡಿರೋದೇನೋ ಒಂದು.
ಎಸ್‌ಜೆಸಿ ಶಾಲೆಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫೆಸ್ಟಿವಲ್ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ, ಖುಷಿ ಆಗ್ತಿದೆ.
ಹೋಗ್ಲಿ ಬಿಡು, ವ್ಯಾಪಾರ ಮಾಡಿದ್ಮೇಲೆ ಎಲ್ಲ ಕ್ಲೀನಾಗಿ ಖಾಲಿ.
ಮಕ್ಕಳು ಮಾಡಿರುವಂಥ ಎಲ್ಲ ಐಟಮ್ಸು ಟೇಸ್ಟ್ ಮಾಡ್ತಾ ಇದ್ದೀವಿ, ಎಲ್ಲನೂ ಚೆನ್ನಾಗಿದೆ. ಮಕ್ಕಳಿಗೆ ಆಲ್ the best.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳೆಲ್ಲ. ಹೀಗೆ ಮಾಡ್ತಾ ಇರಿ, ಏನೋ ಒಂದು ಇದು.
ಹಂಗೆ ಮುಂದೆ
ಫಸ್ಟ್ ಫಸ್ಟ್ ಟೈಮ್ ಅದು ಚೆನ್ನಾಗಿದೆ.
ಬೇರೆ ಸ್ಕೂಲ್ ಮಕ್ಕಳನ್ನ
ಇನ್ನು ಏನಾದ್ರು ಬೇರೆ ಏನೋ ಹೇಳ್ತಾ ಇರಿ ಮಕ್ಕಳಿಗೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಮಾಡಿದ್ದೀರಾ ಮಕ್ಕಳೆಲ್ಲನೂ, ಇನ್ನೂ ಚೆನ್ನಾಗಿ ಮಾಡ್ತಾರೆ.
ತುಂಬ ಚೆನ್ನಾಗಿದೆ ಐಟಮ್ಸ್ ಎಲ್ಲ, ತಿಂಡಿ ಎಲ್ಲ ತುಂಬ ಚೆನ್ನಾಗಿದೆ.
ಹುಡುಗರಿಗೆಲ್ಲ ಈ ಥರ ಇರೋದಕ್ಕೆ ಇನ್ನು ಒಳ್ಳೇದು, ಅವ್ರಿಗೆ ಜನ ನಾಲೆಜ್ ಇರ್ತದೆ, ವ್ಯಾಪಾರ ಇದಾಗ್ತದೆ.
ಫೆಸ್ಟಿವಲ್ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬಟ್ ಇದು ಫಸ್ಟ್ ಟೈಮ್ ನಮ್ಮ ಶಾಲೆಯಲ್ಲಿ ಮಾಡ್ತಿರೋದು. ಮಕ್ಕಳು ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮ ಭಾಗವಹಿಸಿ ಪ್ರತಿಯೊಬ್ಬರೂ ಒಂದೊಂದೊಂದೊಂದು ವಿಧವಾದ ಒಂದು ತಿಂಡಿಗಳನ್ನು ಮಾಡ್ಕೊಂಬಂದಿದ್ದಾರೆ. ಅದರಲ್ಲೂ ಒಂದು ಮಗು ಜ್ಯೂಸ್ ಬಾಟ್ಲು ಮತ್ತು ನೀರಿನ ಬಾಟ್ಲು ತಂದಿಟ್ಟಿದ್ದಾರೆ. ಅದು ತುಂಬ ಗ್ರೇಟು.
ಕರೆಂಟ್ ಇಲ್ಲ.
ಇದರಿಂದ ಮಕ್ಕಳಿಗೆ ತುಂಬ ಒಂದು ಜೀವನದಲ್ಲಿ ಒಂದು ಅನುಭವ ಆಗಿ ಮುಂದೆ ಯಶಸ್ಸು ಆಗಲಿ ಅಂತ ಈ ಮಕ್ಕಳಿಗೆ ನಮ್ಮ ಶಾಲೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.